ಅನೇಕರು ಏನು ನನ್ನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಆ ದುರ್ಬಳಕೆ ಮಾಡಿಕೊಂಡಿರೋದ್ರಿಂದ ಕೆಲವರೆಲ್ಲರೂ ಕೂಡ ನನ್ನ ಮೇಲೆ ಸಂಬಂಧ ಇದೆ ಅಂತ ಹೇಳಿ ತಿಳ್ಕೊಂಡು ಸಾಕಷ್ಟು ಹಣವನ್ನ ಕಳ್ಕೊಂಡಿದ್ದಾರೆ. ಅವರ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳು ಇದ್ದದ್ರಿಂದ ಸಮಯ ಬಹಳಷ್ಟು ತಡಿ ಮುಗೀತು. ಇನ್ನೂ ಅನೇಕ ವಿಚಾರಗಳನ್ನ ಕೇಳಬೇಕು ಅಂತ ಹೇಳಿ ಇನ್ನೊಂದಿನ ಬರಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸಹಮತಿಯನ್ನ ವ್ಯಕ್ತಪಡಿಸಿದ್ದಾರೆ. ನಲ್ಲಿ ಕೆಲವರೆಲ್ಲರೂ ಕೂಡ ನನ್ನನ್ನ ಹೆಸರುಗಳನ್ನ ದಾಖಲೆ ಮಾಡಿರೋದ್ರಿಂದ ಆ ಒಂದು ಹೆಸರಿನ ಜೊತೆಗೆ ಅವರು ಬೇರೆ ವಂಚನೆ ಮಾಡುವಂತ ಸಂದರ್ಭದಲ್ಲಿ ಬೇರೆ ರೀತಿಯಲ್ಲಿ ಏನೇನು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕರೀತಾರೆ.
ಸರ್, ನೀವು ಕಮಿಷನರ್ ಕೂಡ ಒಂದು ಲೆಟರ್ ಬರ್ದಿದ್ರಿ ಆ ಸಂದರ್ಭದಲ್ಲಿ, ಪೊಲೀಸ್ enquiry ಟೈಮಲ್ಲಿ ಕಮಿಷನರ್ ಕೂಡ ನೀವು ಲೆಟರ್ ಬರ್ದಿದ್ರಿ.
ಅದು ಕಮಿಷನರ್ ಅವರಿಗೆ ಪತ್ರ ಬರೆದಿದ್ದೆ. ಕಮಿಷನರ್ ಅವರು ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆ ವಿಚಾರವಾಗ್ಲೂ ಕೂಡ ಅವರು ಹೇಳಿದ್ದಾರೆ. ಅದನ್ನ ತಿಳ್ಕೊಂಡು ಮತ್ತೆ ಮಾಹಿತಿಯನ್ನ ಅವ್ರಿಗೆ ನಾನು ಒದಗಿಸ್ತೇನೆ.
ಇಡಿ ಅವರು ಐಶ್ವರ್ಯ ಸಂಬಂಧಪಟ್ಟಂತೆ ಇಡಿ ಅವರು ಐಶ್ವರ್ಯ ಗೌಡ ಸಂಬಂಧ ನಾಲ್ಕು ಕೋಟಿ ಎಷ್ಟು ಪ್ರಾಪರ್ಟಿನ ಸೀಸ್ ಮಾಡಿದ್ದಾರೆ. ಇವತ್ತು ಪ್ರೆಸ್ ರಿಲೀಸ್ ಸಹ ಮಾಡಿದ್ದಾರೆ. ಮತ್ತೆ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇತರರು ಸಹ ಭಾಗಿಯಾಗಿದ್ದಾರೆ ಅಂತ.
ಅದು ನನಗೆ ಗೊತ್ತಿಲ್ಲ ಯಾರು ಭಾಗಿಯಾಗಿದ್ದಾರೋ ಇಲ್ವೋ ಅಂತ. ನಾನಂತೂ ಯಾವುದಕ್ಕೂ ಭಾಗಿದಾರ ಅಲ್ಲ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ವಿಚಾರಣೆಗೆ ಏನ್ ಕೇಳಿದ್ರು ಆ ಪ್ರಶ್ನೆಗಳಿಗೆ ನಾನು ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಟ್ಟಾರೆ ಈಗ ಐಶ್ವರ್ಯಗೌಡ ಅವ್ರಿಗೂ dk suresh ಅವ್ರಿಗೂ ಯಾವ ರೀತಿ ಪರಿಚಯ ಇತ್ತ ಅಥವಾ ಇರ್ಲಿಲ್ವಾ?
ನೋಡಿ, ನನಗೆ ಯಾವುದೇ ಪರಿಚಯ ಇರಲಿಲ್ಲ. ಅವರು ನನ್ನ ಕ್ಷೇತ್ರದಲ್ಲಿ ಇದ್ದದ್ರಿಂದ ನಾನು ಯಾವುದೋ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನ ಇನ್ವೈಟ್ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅದಾದ್ಮೇಲೆ ಒಂದೆರಡು ಕಾರ್ಯಕ್ರಮಗಳಿಗೆ ಭೇಟಿ ಮಾಡಿದ್ದು, ವಿಚಾರಗಳನ್ನ ತಿಳಿಸಿದ್ದೇನೆ. ಅದಲ್ಲದೆ ಇನ್ನು ಉಳಿದಂತೆ ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ಲಿ, ಚಿನ್ನದ ವ್ಯವಹಾರ ಆಗ್ಲಿ ನನಗೆ ಗೊತ್ತಿಲ್ಲ. ಸೊ ಅದೆಲ್ಲನೂ ತಿಳಿಸಿದ್ದೀನಿ. ತನಿಖೆ ನಡೀತಾ ಇದೆ. ಅವರು ತನಿಖಾಧಿಕಾರಿಗಳು ಮುಂದಕ್ಕೆ ತಿಳಿಸ್ತಾರೆ.
ಸರ್, ಈಗ ಬೆಳಗ್ಗೆಯಿಂದ ವಿಚಾರಣೆ ನಡೆದಿದೆ. ಏನಾದ್ರು ಟಾರ್ಗೆಟ್ ಮಾಡ್ತಾ dk suresh ಅವ್ರನ್ನ ಇಡಿ ಅಂತ ಹೇಳಿ, ಅಥವಾ ಏನಾದ್ರು ಬೆಳಗ್ಗೆಯಿಂದ ಸುಖ ಸುಮ್ಮನೆ ಕೂರ್ಸಿದ್ರ, ಈ ತರದ್ ಏನಾದ್ರು ಆಯ್ತಾ? ವಿಚಾರಣೆ ವೇಳೆ ಪ್ರಶ್ನೆಗಳು ಕೇಳಿದ್ರ?
ನೋಡಿ, ನಾವು ಕಾನೂನನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸೊ ನಾವು ತನಿಖೆಗೆ ಸಹಕಾರ ಕೊಡಬೇಕಾಗಿರೋದು ನನ್ನ ಕರ್ತವ್ಯ. ನನ್ನ ಹೆಸರಿನ ಮೇಲೆ ದುರ್ಬಳಕೆ ಆಗಿರೋದ್ರಿಂದ ಸೊ ಕೆಲವೊಂದು ವಿಚಾರಗಳಲ್ಲಿ ನಾನು ಅವರಿಗೆ ಸಹಕಾರವನ್ನ ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ.
ಸರ್, ಒಂದು DK suresh ಆಯ್ತು ಸರ್, ಕಾಂಗ್ರೆಸ್ ಅವ್ರನ್ನ ಯಾವಾಗೂ ಇಡಿ ಟಾರ್ಗೆಟ್ ಮಾಡ್ತಾ ಇದೆ ಅಂತ. ಸರ್, ಅದರಲ್ಲಿ ಈಗ ಡಿ ಕೆ ಶಿವಕುಮಾರ್ ಆಯ್ತು ಬ್ರದರ್.
ಅದು ರಾಜಕೀಯ ಪಿತೂರಿ ಬಗ್ಗೆ ನಾನು ಈಗ ಮಾತಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಮಾತನಾಡ್ತೇನೆ.
ಸರ್, ದೊಡ್ಡನ.